ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಕನ್ನಡ ನಾಡಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಒಂದು ಕೆಟ್ಟ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ದಿನನಿತ್ಯ ಬೆಳಗಾದ್ರೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಆಮೇಲೆ ಇವು ಏನೋ TV ವಾಹಿನಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಪ್ರತಿನಿತ್ಯ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಈ ಎರಡು ಗುಂಪುಗಳ ನಡುವೆ ನಡೀತಕ್ಕಂಥ ಒಂದು ಏನೋ ಮಾತಿನ ಸಮರಗಳು. ಇದರ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ. ಯಾಕೆಂತಂದ್ರೆ ಪ್ರಪಂಚದಲ್ಲಿ ಎಂತೆಂಥ ಸಮಸ್ಯೆಗಳಿಗೂ ಪರಿಹಾರ ಇದೆ. ಇದು ಒಂದು ಸಣ್ಣ ಸಮಸ್ಯೆ. ಈ ಸಣ್ಣ ಸಮಸ್ಯೆಗೆ ಪರಿಹಾರ ಇಲ್ವಾ? ಖಂಡಿತ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇದೆ ಅಂದಮೇಲೆ ಇದಕ್ಕೂ ಕೂಡ ಪರಿಹಾರ ಇರಲೇಬೇಕು. ಬಹುಶಃ ನಾನು ಯಾವ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ತಮಗೆಲ್ಲ ಗಮನಕ್ಕೆ ಬಂದಿರಬಹುದು. ಅದು ಕನ್ನಡ ನಾಡಿನಲ್ಲಿ ನಡೀತಾ ಇರತಕ್ಕಂಥ ಈ ವೀರಶೈವ ಮತ್ತೆ ಲಿಂಗಾಯತ ಅಂತಕ್ಕಂಥ ಎರಡು ಗುಂಪುಗಳ ಅಥವಾ ಎರಡು ಬಣಗಳ ನಡುವೆ ನಡೀತಾ ಇರತಕ್ಕಂಥ ಒಂದು ವಾಕ್ಸಮರ, ಕೆಸರೆರಚಾಟ, ಮಾತಿನ ಮಲ್ಲಯುದ್ಧ, ಇವುಗಳ ಕುರಿತು. ಇದರ ಅವಶ್ಯಕತೆ ನಿಜವಾಗ್ಲೂ ಇದೆಯಾ? ಸಮಾಜಕ್ಕೆ ಇದರ ಮೇಲೆ, ಸಮಾಜದ ಮೇಲೆ ಇದರಿಂದ ಆಗ್ತಕ್ಕಂಥ ಪರಿಣಾಮಗಳೇನು ಅಥವಾ ದುಷ್ಪರಿಣಾಮಗಳೇನು ಅಂತಕ್ಕಂಥ ವಿಚಾರವನ್ನ ನಾವು ಬಹಳ ಆಳವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ಅಂದಮೇಲೆ ಈ ಸಮಸ್ಯೆಗೆ ಕೂಡ ಪರಿಹಾರ ಇದ್ದೇ ಇರುತ್ತೆ. ನಾವು ಪರಿಹಾರವನ್ನ ಕಂಡುಕೊಳ್ಳುವತ್ತ ಒಂದು ನಮ್ಮ ಗಮನವನ್ನ ಹಾಯಿಸಬೇಕು ಅಷ್ಟೆ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ವಾಹನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ನೋಡಿ, ಈ ಅಖಂಡ ಜಗತ್ತು, ಈ ಭೂಮಿ ಏನಿದೆ ಈಗಿರೋ ಒಂದು ಸನ್ನಿವೇಶದಲ್ಲಿ ಇರಲಿಲ್ಲ. ಮೊದಲು ಒಂದೇ ಒಂದು ಭೂಖಂಡ ಇತ್ತು. ಆ ಭೂಖಂಡದಲ್ಲಿ ಎಲ್ಲರೂ ವಾಸವಾಗಿದ್ರು. ಆಮೇಲೆ ಏನಾಯ್ತು, ಭೂಖಂಡ ಅದು ವಿಶಾಲವಾಗ್ತಾ ಆಗ್ತಾ ಆಗ್ತಾ ಅದು ಏನಾಯ್ತು, ಹಂಚಿ ಹೋಯ್ತು. ಅಂದ್ರೆ 7 ಖಂಡಗಳಾಯ್ತು, ವಿಸ್ತಾರವಾಯ್ತು. ಒಂದು ಖಂಡ ಇದ್ದಿದ್ದು 7 ಭೂಖಂಡಗಳಾಯ್ತು. ಈ 7 ಭೂಖಂಡಗಳು ಮತ್ತೆ ಅಲ್ಲಿ ಒಂದೇ ದೇಶ ಇದೆಯಾ, ಅಲ್ಲೆಲ್ಲ 7 ದೇಶಗಳಷ್ಟೇ ಇದೆಯಾ ಅಂದ್ರೆ ಇಲ್ಲ, ನೂರಾರು ದೇಶಗಳಿವೆ. ಈ ನೂರಾರು ದೇಶಗಳಲ್ಲಿ ನೂರಾರು ಮತ್ತೆ ಸಾವಿರಾರು ರಾಜ್ಯಗಳಿವೆ. ಆ ಸಾವಿರಾರು ರಾಜ್ಯಗಳಲ್ಲಿ ಲಕ್ಷಾಂತರ ಜಿಲ್ಲಾ ಕೇಂದ್ರಗಳಿವೆ, ಜಿಲ್ಲೆಗಳಿವೆ, ತಾಲೂಕುಗಳಿವೆ. ಹೀಗೆ ಅಂತಿಮವಾಗಿ ನಾವು ಒಂದು ಮನೆಗೆ ಬಂದಾಗ ಆ ಮನೆಯಲ್ಲಿ ಹುಟ್ಟಿದಂಥ ಮಕ್ಕಳು ಎಲ್ಲರೂ ಒಟ್ಟಿಗೆ ಏನು ಬಾಳ್ತಾರ? ಇಲ್ಲ. ಇಬ್ರು ಗಂಡು ಮಕ್ಕಳಿದ್ರು ಅಂತಂದ್ರೆ ಅವರಿಬ್ಬರು ಮತ್ತೆ ಬೇರೆ ಬೇರೆಯಾಗಿ ತಮ್ಮ ತಮ್ಮ ಸಂಸಾರವನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ. ಅವರು ಇಬ್ಬರು ಒಬ್ಬರೇ ತಂದೆ ತಾಯಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಇಬ್ಬರು ಕೂಡ ತಮ್ಮ ತಮ್ಮ ಜೀವನವನ್ನ ಬೇರೆ ಬೇರೆಯಾಗಿ ಅನುಭವಿಸಿಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಅವರಿಬ್ಬರ ನಡುವೆ ಸೋದರಿಕೆ ಸಂಬಂಧ ಯಾವತ್ತಿಗೂ ಕೂಡ ಹಾಗೆ ಇರುತ್ತೆ.
ಜೊತೆಯಲ್ಲಿ ಎಲ್ಲ ವ್ಯವಹಾರಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಮತ್ತೆ ಎಲ್ಲ ಒಂದು ಆಗುಹೋಗುಗಳಿಗೆ ಎಲ್ಲರೂ ಕೂಡ ಬಾಧ್ಯಸ್ಥರಾಗಿರ್ತಾರೆ. ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ವಾತಾವರಣ. ಹಾಗೆ ಇಲ್ಲಿ ಇರ್ತಕ್ಕಂಥ ವೀರಶೈವ ಮತ್ತೆ ಲಿಂಗಾಯತ ಅಂತಕ್ಕಂಥ ಎರಡು ಗುಂಪುಗಳು ಹಿಂದೆ ಯಾವುದೋ ಕಾಲದಿಂದ, ಅದು ಯಾವಾಗಿಂದಾನೇ ಬಂದಿರಲಿ, ಬಂದಿದ್ರೂ ಕೂಡ ಈಗ ಇಬ್ಬರಿಗೂ ಕೂಡ ಪರಸ್ಪರ ಒಂದು ಏನೋ ನಂಬಿಕೆಗಳು ಬೇರೆ ಬೇರೆ ಇದೆ. ಇಬ್ಬರ ನಂಬಿಕೆಗಳು ಬೇರೆ ಬೇರೆ ಇದೆ. ವೀರಶೈವರ ನಂಬಿಕೆಗಳೇನು ಅಂದ್ರೆ, ಆ ಧರ್ಮವನ್ನ ಸ್ಥಾಪನೆ ಮಾಡಿದಂಥವರು ಪಂಚಾಚಾರ್ಯರು. ಆ ಧರ್ಮದ ಒಂದು ಧರ್ಮಗ್ರಂಥ ಅದು ಸಿದ್ಧಾಂತ ಶಿಖಾಮಣಿ. ಅವರ ನಂಬಿಕೆಗಳು ವೇದ, ಆಗಮ, ಉಪನಿಷತ್ತು, ಪುರಾಣ ಇವೆಲ್ಲ ಆ ನಂಬಿಕೆಗಳನ್ನು ಅವರು ಇಟ್ಕೊಂಡಿದ್ದಾರೆ. ಹಾಗೆ ಇವರ ನಂಬಿಕೆಗಳೇನು? ಲಿಂಗಾಯತರ ನಂಬಿಕೆಗಳು ಬಸವಣ್ಣ ಧರ್ಮಗುರು, ವಚನ ಸಾಹಿತ್ಯ ಅದು ಧರ್ಮಗ್ರಂಥ, ಮತ್ತೆ ಏಕಲಿಂಗ ನಿಷ್ಠೆ ಅಂತಕ್ಕಂಥದ್ದು ಅಥವಾ ಇಷ್ಟಲಿಂಗ ನಿಷ್ಠೆ ಅಂತಕ್ಕಂಥದ್ದು ಇವರ ನಂಬಿಕೆ. ಈ ನಂಬಿಕೆಗಳ ವಿಚಾರ ಈ ರೀತಿ ಇರಬೇಕಾದ್ರೆ ಪರಸ್ಪರರಲ್ಲಿ ಕೆಸರೆರಚಾಟ ಯಾಕೆ ಬೇಕು, ವೈಮನಸ್ಯ ಯಾಕೆ ಬೇಕು, ವಾಗ್ವಾದಗಳು ಯಾಕೆ ಬೇಕು ಅಂತಕ್ಕಂಥದ್ದು ಪ್ರಶ್ನೆ. ಈಗ ವೀರಶೈವರ ನಂಬಿಕೆಗಳು ಏನೇನಿದೆ ಅಥವಾ ಪಂಚಾಚಾರ್ಯರ ನಂಬಿಕೆಗಳು ಏನೇನಿದೆ? 5 ಆಚಾರ್ಯರು ಧರ್ಮವನ್ನು ಸ್ಥಾಪನೆ ಮಾಡಿದ್ರು, ಅಲ್ಲಿಯ ಧರ್ಮಗ್ರಂಥ, ಸಿದ್ಧಾಂತ ಶಿಖಾಮಣಿ ಇವೆಲ್ಲ ಏನಿದೆ, ಆ ನಂಬಿಕೆಗಳನ್ನ, ಅವರ ಆಚಾರ ವಿಚಾರಗಳನ್ನ ಎಲ್ಲವನ್ನೂ ಕೂಡ ಬಸವಣ್ಣನವರ ಅನುಯಾಯಿಗಳು ಅಂತ ಕರೆಸ್ಕೊಳ್ತಾ ಇರ್ತಕ್ಕಂಥ ಲಿಂಗಾಯತರೇನಿದ್ದಾರೆ ಅವರು ಎಲ್ಲವನ್ನ ಗೌರವಿಸಬೇಕು, ಟೀಕೆ ಮಾಡಲಿಕ್ಕೆ ಹೋಗಬಾರದು. ಅವರ ಆಚಾರ ವಿಚಾರಗಳಿಂದ ಎಲ್ಲವನ್ನ ಇವರು ಗೌರವಿಸಬೇಕು. ಅದಕ್ಕೆ ಸಂಬಂಧಪಟ್ಟಿದ್ರೆ ಅವ್ರಿಗೆ ತಮಗೆ ಆಸಕ್ತಿ ಇದ್ರೆ ಹೋಗಿ ಭಾಗವಹಿಸ್ಬೋದಾದ್ರೆ ಭಾಗವಹಿಸ್ಬೋದು, ಬಿಡೋದಾದ್ರೆ ಬಿಡ್ಬೋದು, ಅದು ವಿಚಾರ. ಆದ್ರೆ ಅವರ ಆಚಾರ ವಿಚಾರಗಳನ್ನ ಇವರು ಟೀಕೆ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಹಾಗೆ ವೀರಶೈವರು ಕೂಡ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ಧರ್ಮಗ್ರಂಥ, ಏಕಲಿಂಗ ನಿಷ್ಠೆ ನಮ್ಮ ಅಥವಾ ಇಷ್ಟಲಿಂಗ ನಿಷ್ಠೆ ನಮ್ಮ ಆಚಾರ ವಿಚಾರಗಳಲ್ಲಿದೆ ಅಂತಕ್ಕಂಥ ಇವರ ನಂಬಿಕೆಗಳನ್ನ, ಬಸವಣ್ಣನವರ ಅನುಯಾಯಿಗಳ ನಂಬಿಕೆಗಳನ್ನ ಅವರು ಕೂಡ ಗೌರವಿಸಬೇಕು. ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಪರಸ್ಪರರಲ್ಲಿ ಯಾವುದೇ ರೀತಿಯಾದಂಥ ವೈಮನಸ್ಯ ಬರೋದಿಲ್ಲ. ಎಲ್ಲರೂ ಸಹೋದರ ರೀತಿ ಇದುವರೆಗೂ ಹೇಗೆ ಬದುಕಿ ಬಂದು ಬಾಳೆ ಬದುಕೊಂಡು ಹೋಗ್ತಾ ಇದ್ದಾರಲ್ಲ, ಅದೇ ರೀತಿ ಮುಂದುವರಿಲಿಕ್ಕೆ ಅವಕಾಶ ಇರುತ್ತೆ. ಯಾಕೆ ಸುಮ್ಮನೆ ಅನಗತ್ಯವಾಗಿ ಈ ಕಚ್ಚಾಟಗಳು ದಿನ ಬೆಳಕರಿದ್ರೆ ಈ ಸಮಾಜದ ಮೇಲೆ ಅತ್ಯಂತ ದುಷ್ಪರಿಣಾಮವನ್ನ ಇದು ಬೀರ್ತಾ ಇದೆ.
ಇವರ ಆಚಾರ ವಿಚಾರಗಳನ್ನ ಅವರು ಗೌರವಿಸ್ಲಿ, ಅವರ ಆಚಾರ ವಿಚಾರಗಳನ್ನ ಇವರು ಗೌರವಿಸ್ಲಿ. ಯಾರು ಪರಸ್ಪರರ ಟೀಕೆಗಳನ್ನ ಮಾಡಬಾರದು. ಇದು ನನ್ನ ಒಂದು ಕಳಕಳಿಯ ಮನವಿ. ಹೀಗೆ ಮಾಡೋದ್ರಿಂದ ಸಮಾಜದ ಮೇಲೆ ಧನಾತ್ಮಕವಾದ ಒಂದು ಪರಿಣಾಮ ಉಂಟಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಬರ್ಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ ಯಾವುದು ಅಂದ್ರೆ ಈ ಅಲ್ಪಸಂಖ್ಯಾತ ಅಥವಾ ಮೈನಾರಿಟಿ ಸ್ಟೇಟಸ್ ಬಗ್ಗೆ. ಈಗ ಅವರ ನಂಬಿಕೆಗಳ ಪ್ರಕಾರ, ಅಂದ್ರೆ ವೀರಶೈವರ ನಂಬಿಕೆಗಳ ಪ್ರಕಾರ, ಅವರ ಧರ್ಮಗುರು, ಅವರ ಧರ್ಮ ಸಾಹಿತ್ಯ, ಅವರ ದೇವರ ಒಂದು ಮೇಲಿನ ನಂಬಿಕೆ ಏನೇನಿದೆ, ಆಚಾರ ವಿಚಾರಗಳು, ಅದನ್ನ ಇಟ್ಕೊಂಡು ಅವರು ಮೈನಾರಿಟಿ ಸ್ಟೇಟಸ್ಗೆ ಅಪ್ಲೈ ಮಾಡಿಕೊಂಡು ಅದನ್ನ ತೆಗೆದುಕೊಳ್ಳೋದಕ್ಕೆ ಯಾವ ಅಭ್ಯಂತರ ಇವರ ಕಡೆಯಿಂದ ಇರಬಾರದು, ಬಸವಾನುಯಾಯಿಗಳ ಕಡೆಯಿಂದ ಇರಬಾರದು. ಹಾಗೆ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ಇವರ ಒಂದು ಧರ್ಮಗ್ರಂಥ, ಮತ್ತೆ ಈ ಇಷ್ಟಲಿಂಗ ನಿಷ್ಠೆಯೇ ಇವರ ಒಂದು ಆಚಾರ ವಿಚಾರ ಅನ್ನೋ ಒಂದು ನಂಬಿಕೆಗಳ ಮೇಲೆ ಯಾವುದೇ ರೀತಿಯಿಂದ ಅವರ ಆಕ್ಷೇಪಗಳು ಇರಬಾರದು, ವೀರಶೈವರ ಆಕ್ಷೇಪಗಳು ಇರಬಾರದು. ಇದು ಪರಸ್ಪರರನ್ನ ಪರಸ್ಪರರು ಗೌರವಿಸಿಕೊಳ್ತಕ್ಕಂಥ ಒಂದು ನಡೆನುಡಿ. ಇದಿದ್ರೆ ಸಮಾಜ ಅತ್ಯಂತ ಒಂದು ಸುಭಿಕ್ಷವಾಗಿ, ಕ್ಷೇಮವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲವಾಗುತ್ತೆ. ಇಲ್ಲದಿದ್ರೆ ಸಮಾಜದಲ್ಲಿ ಇದೇ ರೀತಿ ಪ್ರತಿನಿತ್ಯ ಗೊಂದಲಗಳು, ಕಳವಳ, ಮಾನಸಿಕವಾಗಿ ಯಾರಿಗೂ ಕೂಡ ನೆಮ್ಮದಿ ಇಲ್ಲದೆ ಇರತಕ್ಕಂಥ ವಾತಾವರಣ ಇದು ನಿರ್ಮಾಣ ಆಗ್ತಾ ಇದೆ. ಇದು ಸಮಾಜದ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಳ್ಳೋದ್ರ ಮೂಲಕ ಕಾಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಈ ಪರಸ್ಪರ ಚಿಂತನೆಗೆ ಅವಕಾಶ ಇರುತ್ತೆ. ಕೆಟ್ಟದಾಗಿ ಯಾರು ಕೂಡ ಚಿಂತನೆ ಮಾಡ್ತಕ್ಕಂಥ ಒಂದು ಕಾಮೆಂಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಳ್ಳೆಯ ರೀತಿಯಲ್ಲಿ ಹೀಗೆ ಯಾವ ರೀತಿಯಲ್ಲಿ ನಾವು ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ಒಂದು ವಿಚಾರಗಳನ್ನು ಹಂಚಿಕೊಂಡ್ರೆ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.